ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ಬರುವ ಇಪ್ಪತ್ತ ಎಂಟರಂದು ಚುನಾವಣೆ ನಡೆಯುತ್ತೆ. ಈ ಬಾರಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಲೇಟೆಸ್ಟ್ ವಿಷಯ ಅಂದ್ರೆ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಮಹಿಳಾ ಅಭ್ಯರ್ಥಿ ಸ್ಥಾನಗಳಿಗೆ ಸ್ಪರ್ಧಿಸಿರುವ ಹಾಲಿ ಮಹಿಳಾ ನಿರ್ದೇಶಕಿ ಮೇಲೆ ಮೀನಾಕ್ಷಿ ನೆಲ್ಗಳಿ ವಿರುದ್ಧ ಇಂದು ನಾಸಿರ್ ಬಾಗವಾನ್ ಪ್ಯಾನೆಲ್ನಿಂದ ಮಹಿಳಾ ನಿರ್ದೇಶಕಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅನಸೂಯ ಗಂಗಪ್ಪ ಸಾಧುನವರ್ ಹಾಗೂ ಮಹಿಳಾ ತಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೀನಾಕ್ಷಿ ನೆಲ್ಗಳಿ ಒಬ್ಬ ಡೋಂಗಿ ನಾಯಕಿ. ಕಳೆದ ಬಾರಿ ನಾಸಿರ್ ಬಾಗವಾನ್ ಹೆಸರಿನ ಮೇಲೆ ಗೆದ್ದು ಬಂದು ನಾಸಿರ್ ಬಾಗವಾನ್ಗೆ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದ್ದಾರೆ ಎಂದು ವಾಗ್ದಾಳಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿ, ನಾನು ನಾಸಿರ್ ಬಾಗವಾನ್ ಪ್ಯಾನೆಲ್ನಿಂದ ಸ್ಪರ್ಧೆ ಮಾಡಿದ್ದು, ನನ್ನ ಚಿಹ್ನೆ ಹಸಿ ಮೆಣಸಿನಕಾಯಿ ಇದ್ದು, ನನಗೆ ಮತ್ತು ನನ್ನ ಪ್ಯಾನೆಲ್ಗೆ ಮತ ಕೊಡಿ ಅಂತ ಮನವಿ ಮಾಡಿದ್ದಾರೆ.
ಮೀನಾಕ್ಷಿ ನೆಲಗಲವರೇ, ಏನು ಐದು ವರ್ಷ ಆಡಳಿತ ನಡೆಸಿ ಸಕ್ಕರೆ ಮೇದು ಇನ್ನ ಸಾಕಾಗಿಲ್ವಾ ನಿಮ್ಗೆ? ಮೇ ರೈತರ ಕಣ್ಣೀರ ಒರೆಸೋದು ನಿನಗೇನು ಗೊತ್ತು? ಮೇ ಒಂದು ಟನ್ ಕಬ್ಬು ಬೆಳೆಸ್ಬೇಕಾದ್ರೆ ಕಳೆ ತೆಗೆದು ನೀರು ಹಾಸಿ ರೈತರು ಎಷ್ಟು ಕಷ್ಟಪಟ್ಟಿರ್ತಾರೆ ನಿನಗೇನು ಗೊತ್ತು? ನೀನು ಎ ಸಿ ರೂಮ್ ನಲ್ಲಿ ಕುರ್ಚಿ ಮೇಲೆ ಕುಂತು ಕೂತಲ್ಲೇ ಕೂತು ಅಧಿಕಾರ ನಡೆಸ್ತಿ, ಐದು ವರ್ಷ ತಿಂದು ತಿಂದು ಸಾಕಾಗಿಲ್ವಾ? ಏನ್ ಕಡ್ದು ಕಟ್ಟೆ ಹಾಕಿದ್ಯಾ ಐದು ವರ್ಷದಲ್ಲಿ ನೀನು? ಆ T C ಈ ಟಿ ಸಿ ಅಂತ ಸುಳ್ಳ ಬಿಲ್ಡಪ್ ಕೊಟ್ಟು ನೀನ್ ಮಾಡಿದರ ಮಾಡಿರೋದಾದ್ರೂ ಏನು? ಈ ತರ ರೈತರಿಗೆ ಮೋಸ ಮಾಡಿದೆ ಮತ್ತು ಭಗವಾನ್ ಪೆಲನ್ನಲ್ಲಿ ಆರಿಸಿ ಬಂದು ಅವ್ರಿಗೆ ಬೆನ್ನಿಗೆ ಚೂರಿಯನ್ನ ಹಾಕಿ ಅವರಿಗೆ ಮೋಸ ಮಾಡಿದ. ಇನ್ನು ನಮ್ಗ ಮೋಸ ಮಾಡ್ಲಿಕ್ಕೆ ನೀನು ಆಗೋದಿಲ್ಲ. ಯಾಕೆಂದ್ರೆ ನನ್ನ ಸಹೋದರಿಯಾದ ಅನಸೂಯ ಗಂಗಪ್ಪ ಸಾಧನವರವರು ಭಗವಾನ್ ಪೆನಲಲ್ಲಿ ಆ ಮಹಿಳಾ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ನಡೆಸಿದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹ ನೀಡ್ತಾ ಇದ್ದೇವೆ. ಹಾಗಾಗಿ ರೈತರು ಎಲ್ಲ ಎಲ್ಲ ರೈತರು ಅವರ ಅವರು ಏನು ಮಾಡಿದಾರಲ್ಲ ಅದನ್ನ ನೋಡ್ಕೊಂಡು ಈಗ ನಾವೇನು ಮುಂದೆ ಮಾಡ್ತೀವಿ ಅನ್ನೋದನ್ನ ನೀವು ಅರ್ತು ನಮಗೆ ವೋಟ್ ಮಾಡಿ. ಈ ಮೊದಲ ಐದು ವರ್ಷ ನೀವು ಡೈರೆಕ್ಟ್ ಡೈರೆಕ್ಟರ್ ಆಗಿ ಆಡಳಿತ ನಡೆಸಿ ಏನನ್ನ ಕಡ್ದು ಕಟ್ಟೆ ಹಾಕಿದೀರ ಅದನ್ನ ಪ್ರೂಫ್ ಮಾಡ್ರಿ. ಏ ಮೀನಾಕ್ಷಿ ನೆಲಗಡವರೇ, ಏನು ಐದು ವರ್ಷ ಎಲೆಕ್ಷನ್ ನಲ್ಲಿ ಆಡಳಿತ ನಡೆಸಿ ಮಹಿಳಾ ಅಭ್ಯರ್ಥಿಯಾಗಿ ಏನ್ ಕಡ್ದ ಕಟ್ಟೆ ಹಾಕಿದೀಯಾ? ಟಿ ಸಿ ಕೊಡಿಸ್ತೀನಿ ಅಂತ ಡೊಂಗಿ ಕೊಚ್ಕೊಂಡು ಎಲ್ಲಿದೆ ನಿನ್ನ ಟಿ ಸಿ? ಯಾ ಟಿ ಸಿನೂ ಇಲ್ಲ, ಏನು ಇಲ್ಲ. ಸಣ್ಣಗೆ ಸಕ್ಕರೆ ಮೇದು ಮೇದು A C room A C room ನಲ್ಲಿ ಕುಂತು ನೀನು ರೈತರ ಬೆನ್ನಿಗೆ ಚೂರಿ ಹಾಕಿದೀಯ. ನೀನು ಒಂದು ನಮ್ ನಮ್ಮ ರೈತರ ಕಣ್ಣೀರು ನಿನಗೇನು ಗೊತ್ತು? ನಮ್ಮಂತ ಮಹಿಳೆಯರು ಎಲ್ಲಿಯೂ ಇಲ್ಲ. ಮತ್ತ ನಮ್ಮ ನಾವು ಒಂದ್ ಎಕರೆ ಕಳೆ ತೆಗೆಯೋದು ನೀನು ಬಂದು ಕಳೆ ತೆಗೆದ್ರೆ ಗೊತ್ತಾಗ್ತದೆ. ಒಂದು ಟನ್ ಕಬ್ಬು ಬೆಳೆಸ್ಬೇಕಾದ್ರೆ ನಾವು ಎಷ್ಟ ಕಷ್ಟ ಪಡ್ತೇವಿ ನಿನಗೆ ಗೊತ್ತೇನು? ನೀನು ಅಲ್ಲೇ ಕುಂತು ಸಣ್ಣಗೆ ಸಕ್ಕರೆ ಮೇದು ಐದು ವರ್ಷ ಆಡಳಿತ ನಡೆಸಿ ಈಗ ಮತ್ತೆ ಸಕ್ಕರೆ ಮೇಯಕ್ ನಿನಗೆ ಡಂಗಿ ಕೊಚ್ಕೊಳ್ಳೋದೊಂದ್ ಬಿಟ್ಟು ಮತ್ತೇನು ಗೊತ್ತೇ ಇಲ್ವಾ?
ಯಾವ ಮುಖ ಇಟ್ಕೊಂಡು ಮತ್ತೆ ಎಲೆಕ್ಷನ್ಗೆ ವೋಟ್ ಮಾಡಿ ಅಂತ ನಿಂತ್ಕೊಂಡಿದೀಯಾ? ಯಾ ಯಾ ನಾಸಿರ್ ಭಗವಾನ್ ಪೆನಲ್ ನಲ್ಲಿ ಅವರ ಇದ್ರಲ್ಲಿ ಆರಿಸಿ ಬಂದಿದೀಯಾ, ಈಗ ಅವ್ರಿಗೆ ಬೆನ್ನಿಗೆ ಚೂರಿ ಹಾಕ್ಲಿಕ್ಕೆ ನಿಂತಿದ್ಯಾ? ಇವು ಈ ಮೀನಾಕ್ಷಿ ನೆಲಗಲ್ ಅವರಿಗೆ ವೋಟ್ ಮಾತ್ರ ಯಾರು ಮಾಡಕ್ ಹೋಗ್ಬೇಡ್ರಿ. ಏಕೆಂದ್ರೆ ಮೋಸ ಹೋಗಿ ಬೋಗೂರ್ ಇರೋ ರೈತರಿಗೆ ಮಾತ್ರ ಬೆನ್ನಿಗೆ ಚೂರಿ ಹಾಕಿದಾಳೆ, ಇನ್ ನಮ್ಗೆ ಚೂರಿ ಹಾಕ್ಲಿಕ್ಕೆ ಬರ್ತಿದ್ದಾಳೆ. ನಾವು ಹುಷಾರಾಗಿ ಇದ್ದೇವೆ. ಹಾಗಾಗಿ ನಮ್ಮ ಸಹೋದರಿಯಾದ ಅನಸೂಯ ಗಂಗಪ್ಪ ಸಾಧನವರವ್ರನ್ನ ಭಗವಾನ್ ಪೆನಲ್ ನಲ್ಲಿ, ನಾಸಿರನ್ನ ಭಗವಾನ್ ಪೆನಲ್ ನಲ್ಲಿ ಮಹಿಳಾ ಕ್ಯಾಂಡಿಡೇಟ್ ಆಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇವೆ. ನಮ್ಮ ಅವರ ಗುರುತು ಹಸಿ ಮೆಣಸಿನಕಾಯಿ ಗುರುತಿಗೆ ಎಲ್ಲರೂ ರೈತ ಬಾಂಧವರು ಬಹುಮತದಿಂದ ಆರಿಸಿ ತರಬೇಕು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ಚುನಿ ಚುನಾವಣೆಯ ನಿಮಿತ್ತವಾಗಿ ನಾಸಿರಣ್ಣ ಭಗವಾನ್ ಪ್ಯಾನಲ್ಗೆ ಮಹಿಳಾ ಕ್ಯಾಂಡಿಡೇಟ್ ಆಗಿ ನನ್ನ ತಾಯಿಯವರು ನಿಂತಿದ್ದಾರೆ. ಹಾಗೂ ಒಂದು ಹದಿಮೂರು ಜನ ಪೆನಲ್ ಅಲ್ಲಿದ್ದಾರೆ. ನಾಸಿರಣ್ಣ ಹಾಗೂ ಇವರದು ರುದ್ರಗೌಡಣ್ಣದು. ಇದೊಂದು ಚುನಾವಣೆಗೆ ಆ, ನನ್ನ ತಾಯಿಗೆ ಎಲ್ಲರೂ ಒಂದು ಮತವನ್ನು ನೀಡಿ ನೀಡಿ ಅವರಿಗೆ ಹಾಗೂ ನನ್ನ ಪೆನಲ್ಗೆ ಎಲ್ಲರೂ ಒಂದು ಮತ ಹಾಕಿ ಈ ರೈತ ಬಾಂಧವರೆಲ್ಲ ಇದೊಂದು ಆರಿಸಿ ತರಬೇಕಂತೇಳಿ ಅವರಲ್ಲಿ ನನ್ನ ತಾಯಿಯ ಪರವಾಗಿ ನಾನು ಒಂದು ಕಳಕಳಿಯ ವಿನಂತಿಯನ್ನು ಕೇಳುತ್ತೇನೆ. ಹಾಗೂ ಅಣಶಿವ ಗಂಗಪ್ಪ ಸಾಧುನವರು ನನ್ನ ತಾಯಿಯ ಹೆಸರು. ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಕಾಶ್ ಸಾಧುನವರವರು ಹಾಗೂ ಅಣಶಿವ ಗಂಗಪ್ಪ ಸಾಧುನವರು ನನ್ನ ತಾಯಿಯವರು. ಇವರು ಇದೇ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ನಡೆಯುತ್ತಿರುವ ಇದೊಂದು ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ನಾಸಿರಣ್ಣ ಭಗವಾನ್ ಪೆನಲ್ಗೆ ನಿಂತಿದ್ದಾರೆ. ಇವರ ಗುರುತು ಹಸಿಮೆಣಸಿನ್ಕಾಯಿ. ಅಲ್ಲಿಂದ ಅವರ ಪೆನಲ್ಗೆ ಎಲ್ಲ ರೈತ ಬಾಂಧವರು ಎಲ್ಲ ಒಂದು ಹತ್ತು ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ವಿಜೇತವಾಗಿ ಗೆಲ್ಲಿಸ್ಬೇಕಂತೇಳಿ ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.